Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದ್ದೀನಿ. ಗೈಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನಾಳೆ ಬಂದು Makarasankranthi ಹಬ್ಬ ಇದೆ ಅಲ್ವಾ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ವಸ್ತುಗಳನ್ನ, ನೀವು ಎರಡು ವಸ್ತುಗಳನ್ನ ಹೇಳ್ತೀನಿ ನಾನು. ಆ ಎರಡು ವಸ್ತುಗಳನ್ನ ನೀವು ದಾನ ಮಾಡೋದ್ರಿಂದ, ಅಂದರೆ ಬೇರೆ ಯಾರಿಗಾದ್ರೂ ದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಇರುವಂಥ ಒಂದು ಆರ್ಥಿಕ ಸಮಸ್ಯೆ ಅನ್ನೋದು ನಿವಾರಣೆ ಆಗುತ್ತೆ. ಹಾಗೆಯೇ ಜನ್ಮ ಜನ್ಮದಲ್ಲಿ ಏನಾದರೂ ದೋಷಗಳಿದ್ರೆ ಆ ದೋಷನ ನೀವು ಈ ಜನ್ಮದಲ್ಲಿ ಅನುಭವಿಸ್ತಾ ಇರ್ತೀರ, ಆಯ್ತಾ? ಅದು ಕೂಡ ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಒಂದು ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ಅದು ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಮನೆ ಏಳಿಗೆ ಆಗುತ್ತೆ, ಆಯ್ತಾ? ಸೊ ಹಾಗಾಗಿ ದಯವಿಟ್ಟು ಯಾರನ್ನು ನಾನು ಈಗ ಹೇಳುವಂತ ಎರಡು ವಸ್ತುಗಳನ್ನ ನಾಳೆ ನೀವು ದಾನ ಮಾಡಲೇಬೇಕಾಗುತ್ತೆ, ಆಯ್ತಾ? ಅಂದ್ರೆ ತುಂಬಾನೇ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಇಲ್ಲ. ಅದು ಯಾವ ವಸ್ತು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ, ಅಂದರೆ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆ ಉಪಯುಕ್ತ ಆಯಿತು ಅಂತ ಅನ್ಸಿದ್ರೆ ನಿಜವಾಗ್ಲೂ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ತುಂಬ ಜನ ಎಲ್ಲರೂ ಕೂಡ, ಅಂದರೆ ಕಷ್ಟ ಅನ್ನೋದು ಯಾರಿಗಿರಲ್ಲ ಹೇಳಿ, ಕಷ್ಟ ಅನ್ನೋದು ಎಲ್ಲರಿಗೂ ಇದ್ದೇ ಇರುತ್ತೆ. ದೇವರು ಕಷ್ಟ ಅನ್ನೋದನ್ನ ಕೊಟ್ಟ ಮೇಲೆ ಕೆಲವೊಂದು ಪರಿಹಾರಗಳನ್ನ ಕೂಡ ತಿಳಿಸ್ಕೊಟ್ಟಿರ್ತಾನೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಇದೆರಡು ವಸ್ತುಗಳನ್ನ ನೀವು ದಾನ ಮಾಡೋದ್ರಿಂದ ನಿಜವಾಗ್ಲೂ ಖಂಡಿತವಾಗ್ಲೂ ನಾಳೆ ನಾಳೆ ಒಳ್ಳೇದಾಗೇ ಆಗುತ್ತೆ. ಈ ವಸ್ತುಗಳನ್ನ ದಾನ ಮಾಡೋದ್ರಿಂದ ನಿಮಗೆ ತುಂಬಾನೇ ಒಳ್ಳೇದಾಗುತ್ತೆ. ಓಕೆ, ಬನ್ನಿ ಅದು ಯಾವ ವಸ್ತುಗಳು ಅಂತ ತಿಳ್ಕೊಳ್ಳೋಣ, ಸರಿನಾ ಗೈಸ್? ಏನಂತಂದ್ರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ ನಾಳೆ, ಆಯ್ತಾ? ಅದಕ್ಕೆ ಇದನ್ನ Makarasankranthi ಅಂತ ಕರೀತಾರೆ. ಸೊ ಇದ್ರ ಇವ್ ನಾಳೆ ಏನ್ ಮಾಡ್ತೀರಾ ಅಂತಂದ್ರೆ ಆ ಎಳ್ಳು ಬೆಲ್ಲ ಅದನ್ನೆಲ್ಲ ಕೂಡ ಮಕ್ಳಿದ್ರೆ ಮಕ್ಳ ಕೈಲಿ ಎಲ್ಲಾರ ಮನೆಗೂ ಕೊಡ್ಸೋದು ಆ ಥರ ಎಲ್ಲ ಮಾಡ್ತೀರಾ ಅಲ್ವಾ? ಹಾಗೇನೆ ಮನೇಲಿ ದೇವ್ರ ಮುಂದೆ ಕೂಡ ಇಟ್ಬಿಟ್ಟು ಪೂಜೆನ ಮಾಡಿ ಆಮೇಲೆ ಮಕ್ಳಿಗೆ ತುಂಬಾ ಚೆನ್ನಾಗಿ ರೆಡಿ ಮಾಡಿಬಿಟ್ಟು ಅವ್ರಿಗೆ ಅವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಾರ ಮನೆಗೂ ಎಳ್ಳು ಬೀರಿಸ್ತೀರಾ ಅಲ್ವಾ? ಸೊ ಅದ್ರ ಜೊತೆಗೆ ಗೈಸ್, ನಾವೇ ನಮ್ಮ ಕಡೆ ಏನು ಮಾಡ್ತಿದ್ವಿ ಅಂದರೆ ಅಂದರೆ ಈ ಸೈಡು ನನಗೆ ಗೊತ್ತಿರೋ ಪ್ರಕಾರ ನಮ್ಮ ಮೈಸೂರು ಕಡೆ ಮಾಡ್ತಾರೆ, ಬಟ್ ಅಷ್ಟೊಂದು ನಾನು ನೋಡೂ ಇಲ್ಲ, ನಾನು ಕೇಳೂ ಇಲ್ಲ ಈ ಕಡೆ. ಬಿಕಾ ಅಂದರೆ ನಂದು ಬಂದು ಮಂಡ್ಯ, ಆಯಿತಾ? ನಂದು ನೇಟಿವ್ ಬಂದು ಮಂಡ್ಯ. ಸೊ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬರಿ ಬಂದಿರೋದು ಯಾವ ಥರ ಅಂದರೆ ಗೈಸ್, ಸಂಕ್ರಾಂತಿ ಹಬ್ಬದ ದಿನ ಎಲ್ಲೆಲ್ಲ ಬೀರಿಸ್ಬಿಟ್ಟು ಜೊತೆಗೆ ಹಸುಗಳಿಗೆ, ಆಯಿತಾ, ಹಸುಗಳಿಗೆಲ್ಲ ಫುಲ್ಲು ರೆಡಿ ಮಾಡಿ ಕರ್ಕೊಂಡೋಗಿ ದನ ದನಕ್ಕೆ ಎಲ್ಲದಕ್ಕೂ ಕೂಡ ರೆಡಿ ಮಾಡಿ ದನನ ಕಿಚಾಯಿಸ್ತೀವಿ ನಾವು. ಅಂದರೆ ಹುಲ್ಲೆಲ್ಲ ಹಾಕ್ಬಿಟ್ಟು ರೋಡ್ ಮಧ್ಯ ಅದು ಬೆಂಕಿ ಮೇಲೆ ಕಿಚಾಯಿಸ್ತೀವಿ. ಆಮೇಲೆ ಅದನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದ್ಬಿಟ್ಟು ಪ್ರತಿ ಒಂದು ಮನೆಗೂ ಅಷ್ಟೇನೆ ಕರ್ಕೊಂಡು ಬಂದ್ಬಿಟ್ಟು ಪಾದ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಿಬಿಟ್ಟು ಗೋವಿಗೆ ನಾವು ಪೊಂಗಲ್ನ ಮಾಡಿರ್ತೀವಿ, ಪೊಂಗಲ್ನ ತಿನ್ನಿಸ್ತೀವಿ. ಅದ್ರ ಜೊತೆಗೆ ಎಳ್ಳು ಬೆಲ್ಲ ಸ್ವಲ್ಪ ಅದನ್ನು ಕೂಡ ಗೋವಿಗೆ ತಿನ್ನಿಸ್ತೀವಿ, ಸರಿನಾ? ನಾವು ಆ ರೀತಿ ಮಾಡೋದು ಮಂಡ್ಯ ಸೈಡು ನಾವು. ಬಟ್ ಇಲ್ಲಿ ಮೈಸೂರು ಕಡೆ ನಾನು ಅಷ್ಟು ನೋಡೂ ಇಲ್ಲ, ನಾನು ಅಷ್ಟು ಕೇಳೂ ಇಲ್ಲ, ಇದ್ರೂ ಇರ್ಬೋದು, ಅದು ನನಗೆ ಗೊತ್ತಿಲ್ಲ, ಆಯ್ತಾ? ಆದರೆ ನಾವು ಚಿಕ್ಕ ವಯಸ್ಸಿಂದ ನಾವು ಅದೇ ರೀತಿ ಮಾಡ್ಕೊಂಡು ಬರ್ತಿದ್ವಿ. ದನ ಎಲ್ಲ ಕಿಚ್ಚಾಯಿಸಾದ್ಮೇಲೆ ಕರ್ಕೊಬಂದು ಪೂಜೆ ಮಾಡಿಬಿಟ್ಟು ಅದಾದ್ಮೇಲಿಂದ ನಾವು ಫಸ್ಟು ಎಳ್ಳು ಬೀರ್ಬಿಟ್ಟು ಆಮೇಲೆ ಹೋಗಿ ದನ ಕಿಚ್ಚಾಯಿಸೋದು ನೋಡ್ಕೊಂಡು ಆಮೇಲೆ ಬಂದು ಕರ್ಕೊಂಬಂದು ಗೋವನ್ನ ನಮ್ಮ ಮನೆಗೆ ಪೂಜೆನ ಮಾಡ್ತಿದ್ವಿ. ಈ ಥರ ಮಾಡ್ತಿದ್ವಿ, ಸರಿನಾ? ಆದರೆ ಈಗಲೂ ಕೂಡ ಅದು ಮುಂದುವರೆದಿದೆ ಗಾಯ್ಸ್. ಮಂಡ್ಯದಲ್ಲಿ ಯಾರು ಕೂಡ ಈ ಥರ ಸಂಕ್ರಾಂತಿಗೆ ಮಿಸ್ ಮಾಡೋದಿಲ್ಲ. ಹಾಗೆಯೇ ಹಲವಾರು ಕಡೆ ಕೂಡ ಇದನ್ನ ಮಾಡ್ತಾರೆ. ಇನ್ನು ಕೆಲವರು ಏನ ಏನು ಮಾಡ್ತಾರೆ ಅಂದರೆ ಬೇರೆ ಬೇರೆ ಹಬ್ಬಗಳಲ್ಲೂ ಕೂಡ ಅದನ್ನ ಮಾಡ್ತಾರೆ. ಅಂದರೆ ಮೈಸೂರಲ್ಲಿ ನಂಗೆ ಅಷ್ಟು ಗೊತ್ತಿಲ್ಲ. ಈಗ ನಾಳೆ ಬಂದರೂ ಸಂಕ್ರಾಂತಿ ಹಬ್ಬ ಇದೆ ಅಲ್ವಾ? ಸೊ ಮಾಮೂಲಿ ಮನೆಗೆಲ್ಲ ಎದ್ದೇಳ್ತೀರಾ, ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡ್ತೀರಾ, ಎಳ್ಳು ಬೆಲ್ಲ ಇಟ್ಟುಬಿಟ್ಟು ದೇವ್ರ ಹತ್ರ ಪೂಜೆನ ಮಾಡ್ತೀರಾ. ಅದ್ರ ಜೊತೆಗೆ ನೀವು ನಾಳೆ ಬಂದು ಈ ಥರ ಎಳ್ಳು ಬೀರೋದ್ರಿಂದ, ಅಂದರೆ ಬೇರೆಯವ್ರ ಮನೆಗೆ ಎಳ್ಳನ್ನ ನೀವು ಕೊಡೋದ್ರಿಂದ ತುಂಬಾನೇ ಒಳ್ಳೆಯದು. ಅದ್ರ ಜೊತೆಗೆ ನಾಳೆ ಸೂರ್ಯ ದೇವನನ್ನ ಪೂಜೆ ಮಾಡೋದಾಗಿರ್ಬಹುದು, ನದಿಗಳಲ್ಲಿ ಸ್ನಾನ ಮಾಡೋದಾಗಿರ್ಬೋದು, ಈ ಥರ ಮಾಡೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ ಗೈಸ್ ನಾಳೆ, ಸರಿನಾ? ಇದ್ರ ಜೊತೆಗೆ ಕೆಲವೊಂದು ವಸ್ತುಗಳನ್ನ ನಾನಿವಾಗ ಹೇಳ್ತೀನಿ. ಈ ಎರಡು ವಸ್ತುಗಳನ್ನ ನೀವು ನಾಳೆ ದಾನನ ಮಾಡಲೇಬೇಕಾಗತ್ತೆ. ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ, ಸರಿನಾ? ಅದರಲ್ಲಿ ಮೊದಲನೇದಾಗಿ ನೋಡೋದಾದ್ರೆ ಕಪ್ಪೆಳ್ಳು. ಕಪ್ಪೆಳ್ಳನ್ನ ನೀವು ಒಂದು ಕೆ ಜಿಯಷ್ಟು ನಾಳೆ ಯಾರಿಗಾದ್ರೂ ಅದನ್ನ ದಾನವಾಗಿ ಕೊಡೋದ್ರಿಂದ ಗಾಯ್ಸ್ ನಿಮ್ಮ ಜನ್ಮ ಜನ್ಮದಲ್ಲಿ ಇರುವಂಥ ದಾರಿದ್ರ್ಯ ಅನ್ನೋದು ಕೂಡ ಕ್ಲಿಯರ್ ಆಗುತ್ತೆ. ಜೊತೆಗೆ ಗ್ರಹಗಳ ಶಾಂತಿ ಆಗುತ್ತೆ, ಆಯ್ತಾ? ಈಗ ಗ್ರಹಗಳ ದೋಷ ಆಗಿರಬಹುದು, ಇಲ್ಲ ಶನಿ ದೋಷ ಆಗಿರಬಹುದು, ಯಾವುದೇ ಒಂದು ಆ ಜನ್ಮ ಜನ್ಮದ ದೋಷ ಆಗಿರಬಹುದು, ಯಾವುದೇ ಒಂದು ದೋಷ ಇದ್ರೂ ಕೂಡ ಅದು ಖಂಡಿತವಾಗ್ಲೂ ನೀವು ಕಪ್ಪು ಎಳ್ಳನ್ನು ನೀವು ಕೊಡೋದ್ರಿಂದ ನಿಜವಾಗ್ಲೂ ತುಂಬಾನೇ ನಿಮ್ಮ ದೋಷಗಳೆಲ್ಲ ಕ್ಲಿಯರ್ ಆಗಿ ಮನೆಯ ಮನೆಯಲ್ಲಿ ಅಭಿವೃದ್ಧಿ ಆಗುತ್ತೆ. ಹಾಗೆಯೇ ಆರೋಗ್ಯ ಸಮಸ್ಯೆ ಏನಾದರೂ ನಿಮಗೆ ಇದ್ದರೆ ಅಕಸ್ಮಾತು ಅದು ಕೂಡ ನಿಜವಾಗ್ಲೂ ಕ್ಲಿಯರ್ ಆಗುತ್ತೆ, ಸರಿನಾ? ಈಗ ವ್ಯಾಪಾರ ಮಾಡ್ತಾ ಇರ್ತೀರಾ, ಅದರಲ್ಲೂ ಕೂಡ ನಿಮಗೆ ತೊಂದರೆ ಆಗ್ತಾ ಇರುತ್ತೆ. ಆ ವ್ಯಾಪಾರ ಮಾಡೋ ಸ್ಥಳದಲ್ಲೂ ಕೂಡ ನಿಮಗೆ ಒಂದು ಏಳಿಗೆ ಅನ್ನೋದು ಸಿಗುತ್ತೆ, ಮನೆಯಲ್ಲಿ ಒಂದು ಏಳಿಗೆ ಅನ್ನೋದು ಆಗುತ್ತೆ. ಈ ತರ ದೋಷಗಳು ಇದ್ರೆ ಅಲ್ವಾ ನಮ್ಮ ಮನೆಗಳಲ್ಲಿ ಏನಾದ್ರೂ ಒಂದು ಸಮಸ್ಯೆಗಳು ನಮ್ಮನ್ನ ಕಾಡುತ್ತೆ. ಯಾಕೆ ನಾವು ಇಷ್ಟು ಕಷ್ಟಪಟ್ಟು ದುಡಿತಾ ಇರ್ತೀವಿ, ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿತೀವಿ, ಕೈಯಲ್ಲಿ ಹಣ ನಿಲ್ಲದೇ ಇಲ್ಲ, ಅಂದ್ರೆ ಬೇರೆ ಬೇರೆ ಏನೇನಕ್ಕೋ ಸಮಸ್ಯೆಗಳು ಬಂದು ಖರ್ಚಾಗ್ಬಿಡುತ್ತೆ, ಹಣ ಪೋಲಾಗ್ತಾ ಇರುತ್ತೆ ನಮಗೆ. ಏನ್ ಮಾಡಿದ್ರು ನಮಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿ ಜಗಳ ಆಗಿರಬಹುದು, ಇಲ್ಲ ಮನೆ ಏಳಿಗೆ ಆಗ್ತಾ ಇಲ್ಲ, ಸಾಲ ಬಾಧೆ ಜಾಸ್ತಿ ಆಗ್ತಾ ಇದೆ ನಮಗೆ, ಏನಾದ್ರೂ ಒಂದು ಆಗಿ ಸಾಲಗಳಾಗ್ತಾ ಇದೆ ನಮಗೆ, ಅಭಿವೃದ್ಧಿ ಆಗ್ತಾ ಇಲ್ಲ, ಮನೆಯಲ್ಲಿ ಮಕ್ಳುಗಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಏನೋ ಒಂಥರ ಮನೆಯಲ್ಲಿ ನೆಮ್ಮದಿ ಇಲ್ಲ, ಕೌಟುಂಬಿಕ ಜಗಳ ಆಗಿರಬಹುದು, ಇಲ್ಲ ಅಕ್ಕಪಕ್ಕ ಮನೆಯವ್ರ ಜೊತೆ ಜಗಳ ಆಗಿರಬಹುದು, ಈ ಥರ ಎಲ್ಲ ಏನಾದ್ರೂ ಒಂದು ಆಗ್ತಿದೆ ಅಂದ್ರೆ ಅದು ದೋಷಗಳಿಂದ, ಕೆಲವೊಂದು ದೋಷಗಳು ನಿಮ್ಗೆ ಇರುತ್ತೆ. ಆ ದೋಷಗಳನ್ನ ನೀವು ನಿವಾರಣೆ ಮಾಡ್ಕೊಂಡ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ, ಸರಿನಾ? ಈ ದೋಷಗಳನ್ನ ಕ್ಲಿಯರ್ ಮಾಡಿ ಮಾಡ್ಲಿಕ್ಕೆ ಅಂತಾನೆ ಕೆಲವೊಂದು ಪರಿಹಾರಗಳನ್ನ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರ್ತಾರೆ ಗಾಯ್ಸ್, ಸರಿನಾ? ಸೊ ಹಾಗಾಗಿ ನೀವು ಈ ತರ ಚಿಕ್ಕ ಪುಟ್ಟ ಪರಿಹಾರಗಳನ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆ ಏಳಿಗೆನೂ ಆಗುತ್ತೆ, ಜೊತೆಗೆ ಏನೇ ಒಂದು ದಾರಿದ್ರ್ಯ ಇದ್ರೂ ಕೂಡ ಅದು ಮನೆಯಿಂದ ಹೊರಗಡೆ ಹೋಗಿ ನಿಮ್ಮ ಮನೆಗೆ ಒಂದು ಒಳ್ಳೆ ಇದು ಎಂಟ್ರಿ ಕೊಡುತ್ತೆ, ಆಯ್ತಾ? ಸೊ ಹಾಗಾಗಿ ಈ ಕಪ್ಪು ಎಳ್ಳನ್ನ ನೀವು ಮಿಸ್ ಮಾಡೋಕ್ಕಂತೂ ಹೋಗ್ಬೇಡಿ. ಏನು ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ ಅಲ್ವಾ? ಕಪ್ಪು ಎಳ್ಳನ್ನ ಒಂದು ಕೆ ಜಿ ಅಷ್ಟು ತಗೊಳ್ಳಿ, ಕೆ ಜಿ ಅಷ್ಟು ತಗೊಂಡು ಅದನ್ನು ಸಂಜೆ ಮೇಲೆ ನೀವು ಯಾರಿಗಾದರೂ ಅದನ್ನು ದಾನವಾಗಿ ಕೊಡಬೇಕಾಗತ್ತೆ. ಸಂಜೆ ಮೇಲೆ ಕೊಡಿ, ಬೆಳಿಗ್ಗೆಲ್ಲ ಕೊಡೋಕೆ ಹೋಗ್ಬೇಡಿ. ಸಂಜೆನೇ ಅದನ್ನ ಸಂಜೆ ಮೇಲೆ ಅದನ್ನು ದಾನವಾಗಿ ಕೊಡಿ, ತುಂಬಾನೇ ಒಳ್ಳೇದಾಗುತ್ತೆ. ಇನ್ನು ಎರಡನೇ ವಸ್ತು ನೋಡೋದಾದ್ರೆ ಮೊಸರು. ಮೊಸರು ಮತ್ತೆ ಮಜ್ಜಿಗೆ. ಮೊಸರು ಮಜ್ಜಿಗೆನ ನೀವು ದಾನವಾಗಿ ಕೊಟ್ಟರೆ ಗಾಯ್ಸ್, ನಿಮ್ಮ ಜನ್ಮ ಜನ್ಮದಲ್ಲಿರುವಂಥ ದೋಷಗಳ ಜೊತೆಗೆ ದಾರಿದ್ರ್ಯ ಅನ್ನೋದು ನಿಮ್ಮ ಮನೆಯಲ್ಲಿ ಇದ್ರೆ ಅದು ಕೂಡ ನಿಮಗೆ ಕ್ಲಿಯರ್ ಆಗುತ್ತೆ. ಒಂದು ಹಣದ ಅಭಿವೃದ್ಧಿ ಆಗ್ತಾ ಇಲ್ಲ ನಮಗೆ, ಸಾಲ ಬಾಧೆ ಜಾಸ್ತಿ ನಮಗೆ ಕಾಡ್ತಾ ಇದೆ, ನೆಮ್ಮದಿ ಇಲ್ಲ ನಮಗೆ ಜೀವನದಲ್ಲಿ, ಏನೋ ಒಂಥರ ಮಂಕಾಗ್ಬಿಟ್ಟಿದೀವಿ ನಾವು, ಅನಾರೋಗ್ಯ ಸಮಸ್ಯೆ ಜಾಸ್ತಿ ಕಾಡ್ತಾ ಇದೆ ಅಂತನ್ನೋರು ಮೊಸರು ಮತ್ತೆ ಮಜ್ಜಿಗೆನ ನೀವು ಆದಷ್ಟು ನಾಳೆ ದಾನವಾಗಿ ಕೊಡಿ. ಈ ತರ ನೀವು ದಾನವಾಗಿ ಕೊಡೋದ್ರಿಂದ ಈ ರೀತಿ ನಿಮಗೆ ಈ ಕೆಲವೊಂದು ಸಮಸ್ಯೆಗಳು ಇರುತ್ತೆ ಅಲ್ವಾ, ಆ ಸಮಸ್ಯೆಗಳಿಗೆ ಹೇಳಿದ್ನಲ್ಲ, ಆ ಸಮಸ್ಯೆಗಳೆಲ್ಲ ನಿಮಗೆ ನಿವಾರಣೆಯಾಗಿ ಒಂದು ಆ ಸುಖ ಸಂತೋಷವಾದ ಜೀವನನೇ ನೀವು ಬಾಳ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ಮೊಸರು ಮಜ್ಜಿಗೆ ಮತ್ತೆ ಇದನ್ನ ಎಳ್ಳನ್ನ ನೀವು ದಾನವಾಗಿ ಕೊಡ್ಬೇಕಾಗತ್ತೆ. ಇದ್ರ ಜೊತೆಗೆ ಗಾಯ್ಸ್ ಅನ್ನದಾನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ, ಸರಿನಾ? ನಾವು ನಾಳೆ ಅಂತಲ್ಲ, ಯಾವಾಗ್ಲೂ ಅಷ್ಟೇನೆ ಹೊಟ್ಟೆ ಹಸ್ಕೊಂಡಿರ್ತಾರೆ ನೋಡಿ, ಅವ್ರಿಗೆ ಊಟನ ನಾವು ಕೊಟ್ಟಷ್ಟು ನಮ್ಗೆ ಎಷ್ಟು ಪುಣ್ಯ, ಕೋಟಿ ಕೋಟಿ ಪುಣ್ಯ ನಮ್ಗೆ ಸಿಕ್ಕದಂಗೆ. ದೇವ್ರು ನಮ್ಗೆ ಯಾವ್ದಾದ್ರೂ ಒಂದು ರೂಪದಲ್ಲಿ ನಮ್ಗೆ ಕಷ್ಟಗಳು ಅಂತ ಬಂದಾಗ ನಾವು ಮಾಡಿರೋ ಅಂದ್ರೆ ಪುಣ್ಯಗಳು ನಮ್ಮನ್ನ ಕೈ ಹಿಡಿಯುತ್ತೆ, ಸರಿನಾ? ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಬೇರೆಯವರಿಗೆ ದಾನವಾಗಿ ಕೊಡಬೇಕು, ಅನ್ನದಾನ ಮಾಡಬೇಕು. ಅನ್ನದಾನ ಶ್ರೇಷ್ಠ ದಾನ ಅಂತ ಹೇಳ್ತಾರೆ ಅಲ್ವಾ? ಅನ್ನದಾನ ಮಾಡಿದಷ್ಟು ನಿಜವಾಗ್ಲೂ ಗಾಯ್ಸ್ ಕೋಟಿ ಪುಣ್ಯ ಫಲನೇ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕೆ ಹಾಗಾಗಿ ಯಾಕಂದ್ರೆ ಹೊಟ್ಟೆ ಹಸ್ಕೊಂಡಿರ್ತಾರೆ ಅಲ್ವಾ, ಏನ್ ಬೇಕಾದ್ರೂ ತಡಿಬೋದು, ಆದ್ರೆ ಹೊಟ್ಟೆ ಹಸಿ ತಡಿಯಕ್ಕಾಗಲ್ಲ ಅಂತ ಹೇಳ್ತಾರೆ. ಹೊಟ್ಟೆ ಹಸ್ಕೊಂಡಿರೋರಿಗೆ ದಯವಿಟ್ಟು ಸ್ವಲ್ಪ ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನ್ನದಾನನ ಮಾಡಿ. ನಾಳೆ ಅಂತಲ್ಲ, ಯಾವಾಗ್ಲೂ ಅಷ್ಟೇ ಹಸ್ಕೊಂಡಿರೋರಿಗೆ ಸ್ವಲ್ಪ ಅನ್ನದಾನನ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಕೋಟಿ ಪುಣ್ಯದ ಫಲನೇ ಸಿಗುತ್ತೆ. ನಿಮ್ಗೆ ಯಾವ್ದಾದ್ರೂ ಒಂದು ಕಷ್ಟ ಅಂತ ಬಂದಾಗ ದೇವರು ನಿಮ್ನ ಕೈ ಹಿಡ್ದೇ ಹಿಡಿತಾರೆ ಗೈಸ್. ಯಾವತ್ತೂ ಕೂಡ ನಾವು ಮಾಡಿರೋ ಪುಣ್ಯ ಕೆಲಸಗಳಿಗೆ ಯಾವತ್ತೂ ಕೂಡ ಅಂದ್ರೆ ಇವತ್ತು ನಮ್ಗೆ ಕೆಟ್ಟದಾಗ್ತಾ ಇರ್ಬೋದು ಆಯ್ತಾ, ಆದ್ರೆ ಮುಂದೊಂದ್ ದಿನ ನಮ್ಗೆ ಒಂದೊಳ್ಳೆ ದಿನ ಬರುತ್ತೆ. ಯಾಕೆ ಬರುತ್ತೆ ಅಂತಂದ್ರೆ ನಾವು ಮಾಡಿರೋ ಪುಣ್ಯಗೆ ಆಯ್ತಾ, ಪುಣ್ಯ ಧರ್ಮಗಳಿಗೆ ನಾವು ಮಾಡಿರೋ ಪುಣ್ಯಕ್ಕೆ ನಮ್ಗೆ ಪ್ರತಿಫಲ ಅನ್ನೋದು ಸಿಕ್ಕೇ ಸಿಗುತ್ತೆ. ಅಂದ್ರೆ ಪ್ರತಿಫಲ ಸಿಗುತ್ತೆ ಅಂದ್ಬಿಟ್ಟು ನೀವು ದಾನ ಮಾಡೋದಲ್ಲ, ನಿಮ್ಮ ಆ ಥರ ಸಿಗುತ್ತೆ ಅನ್ನೋದಕ್ಕೋಸ್ಕರ ಮಾಡಬಾರ್ದು. ನಮ್ಮ ಮನ್ಸಿಂದ ನಮ್ಮ ನೆಮ್ಮದಿಗೋಸ್ಕರ, ನಮಗೂ ಒಳ್ಳೇದಾಗ್ಲಿ, ನಮ್ಮ ಜೊತೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಅವರು ಹೊಸ್ಕೊಂಡಿರ್ತಾರೆ, ಅವರು ಚೆನ್ನಾಗಿರ್ಲಿ ಅಂತ ನೀವು ದಾನನ ಮಾಡಿದ್ರೆ ನಿಜವಾಗ್ಲೂ ಆ ಪುಣ್ಯದ ಫಲ ಅನ್ನೋದು ನಿಮ್ಗೆ ಯಾವ್ದಾದ್ರೂ ನೀವು ಒಂದು ಕಷ್ಟದಲ್ಲಿ ಇರ್ತೀರಾ ನೋಡಿ, ಅವಾಗ ನಿಮ್ಗೆ ಅದು ಒಳಿತನ ಮಾಡೇ ಮಾಡುತ್ತೆ, ಸರಿನಾ? ಸೊ ಹಾಗಾಗಿ ಈ ರೀತಿ ನೀವು ದಾನಗಳನ್ನ ಮಾಡ್ಬೋದು. ಇನ್ನು ಧಾನ್ಯಗಳ ದಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ನಾಳೆನೂ ಕೂಡ ಧಾನ್ಯಗಳ ದಾನನ ಮಾಡಿ.
ಈ ರೀತಿ ಅನ್ನದಾನ ಮಾಡ್ಬೋದು, ನೀವು ಧಾನ್ಯಗಳ ದಾನ ಮಾಡ್ಬೋದು. ಈ ಥರ ಮೊಸರು ಮಜ್ಜಿಗೆ ಮತ್ತು ಎಳ್ಳನ್ನ ಮಾತ್ರ ಮಿಸ್ ಮಾಡೋಕೆ ಹೋಗ್ಬಿಡಿ, ಅದನ್ನು ನಾಳೆ ದಯವಿಟ್ಟು ದಾನವಾಗಿ ಕೊಡಿ. ಹಾಗೆಯೇ ಯಾವುದಾದ್ರೂ ಒಂದು ಗೋವನ್ನ ನಿಮ್ಮ ಮನೆಗೆ ಕರ್ಕೊಂಡು ಬಂದು ಪಾದ ಪೂಜೆ ಮಾಡಿ, ಅದಕ್ಕೂ ಕೂಡ ಅಂದರೆ ಪೂಜೆನ ಮಾಡಿಬಿಟ್ಟು ಸ್ವಲ್ಪ ಪೊಂಗಲ್ನ ನಾಳೆ ಎಲ್ಲರೂ ಕಂಪಲ್ಸರಿ ಪೊಂಗಲ್ನ ಮಾಡೇ ಮಾಡ್ತೀರಾ ಅಲ್ವಾ ಮನೆಯಲ್ಲಿ. ಸೊ ಹಾಗಾಗಿ ಸ್ವಲ್ಪ ಪೊಂಗಲನ್ನು ಅಂದರೆ ಗೋವಿಗೆ ಸ್ವಲ್ಪ ತಿನ್ನಿಸಿ, ಎಳ್ಳು ಬೆಲ್ಲನ ಗೋವಿಗೆ ಸ್ವಲ್ಪ ತಿನ್ನಿಸಿ, ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ನಿಜ ನೋಡಿ ಒಳ್ಳೇದಾಗೇ ಆಗುತ್ತೆ. ಒಂದು ಏಳಿಗೆ ಯಶಸ್ಸು ಅನ್ನೋದನ್ನ ನೀವು ಕಂಡೇ ಕಾಣ್ತೀರಾ, ಸರಿನಾ? ಸೊ ಹಾಗಾಗಿ ಈ ದಾನಗಳನ್ನ ಯಾರು ಕೂಡ ಮಿಸ್ ಮಾಡಕ್ ಹೋಗ್ಬೇಡಿ. ಹಾಗೆ ಗೈಸ್, ಕೆಲವೊಂದು ಪರಿಶಾ ಪರಿಹಾರ ಶಾಸ್ತ್ರ ಆಗಿರ್ಬಹುದು, ಕೆಲವೊಂದು ಸಿದ್ಧಿಶಾಸ್ತ್ರದಲ್ಲಿ ಕೂಡ ಈ ತರ ಒಂದು ಚಿಕ್ಕ ಪುಟ್ಟ ಪರಿಹಾರಗಳ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿರ್ತಾರೆ, ಆಯ್ತಾ? ಅಂದ್ರೆ ನೀವು ತುಂಬಾನೇ ಕಷ್ಟದಲ್ಲಿ ಬಳಲ್ತಾ ಇರ್ತೀರಾ, ಒಬ್ಬೊಬ್ರಿಗೆ ಒಂದೊಂದ್ ತರ ಸಮಸ್ಯೆ ಇರುತ್ತೆ, ಸರಿನಾ? ಒಬ್ರಿಗೆ ದುಡ್ಡು ಜಾಸ್ತಿ ಇರುತ್ತೆ, ನೆಮ್ಮದಿ ಇರೋದಿಲ್ಲ. ಒಬ್ರಿಗೆ ನೆಮ್ಮದಿ ಇರುತ್ತೆ, ದುಡ್ಡೇ ಇರೋದಿಲ್ಲ. ಇನ್ನೊಬ್ರಿಗೆ ದುಡ್ಡೇ ಸಮಸ್ಯೆ ಆಗ್ಬಿಡುತ್ತೆ. ಈ ತರ ಏನಾದ್ರೂ ಒಂದು <coughs> ಸಾರಿ ಈ ಥರ ಏನಾದರೂ ಒಂದು ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಅಲ್ವಾ? ಈ ಪ್ರಾಬ್ಲಮ್ಸ್ಗಳಿಗೆ ಕೆಲವೊಂದು ಪರಿಹಾರ ಶಾಸ್ತ್ರಗಳನ್ನ ತಿಳಿಸ್ಕೊಟ್ಟಿರ್ತಾರೆ, ಆಯಿತಾ? ತಿಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಸಿದ್ಧಿಶಾಸ್ತ್ರದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಈ ಥರ ಕೆಲವೊಂದು ಪರಿಹಾರಗಳನ್ನ ಮಾಡ್ಕೊಳ್ಳೋದ್ರಿಂದ ದೇವರು ನಮಗೆ ಕಷ್ಟ ಕೊಡೋದಲ್ದೇ ಅದ್ರ ಜೊತೆಗೆ ಪರಿಹಾರನೂ ಕೂಡ ಕೊಟ್ಟಿರ್ತಾನೆ. ಅದನ್ನು ನೋಡಿ ನಾವು ಮನೆಯಲ್ಲಿ ಮಾಡ್ಕೊಳ್ಬೇಕು. ಮಾಡ್ಕೊಳ್ತಾ ನಮ್ಮ ಮನೆ ಒಂದು ಏಳಿಗೆ ಆಗ್ಲಿಕ್ಕೂ ಅಷ್ಟೇ, ಒಂದು ಯಶಸ್ಸನ್ನ ಕಾಣ್ಲಿಕ್ಕೂ ಅಷ್ಟೇ ನಾವು ಸ್ತ್ರೀಯರು ತುಂಬಾನೇ ಬಹಳ ಮುಖ್ಯವಾದ ಪಾತ್ರನ ವಹಿಸಿರ್ತೀವಿ, ಆಯ್ತಾ? ನಮ್ಮಿಂದನೇ ಮನೆ ಏಳಿಗೆ ಅನ್ನೋದು ಆಗೋದು. ನಾವು ಮಾಡೋ ಕೆಲವೊಂದು ಪೂಜೆ ಪುರಸ್ಕಾರಗಳಿಂದಾಗಿರಬಹುದು, ಹಾಗೆಯೇ ಕೆಲವೊಂದು ದಾನ ಧರ್ಮಗಳಾಗಿರಬಹುದು, ಹಾಗೆಯೇ ಈ ಥರ ಚಿಕ್ಕ ಪುಟ್ಟ ಪರಿಹಾರಗಳನ್ನ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಮ್ಮ ಮನೆಯಲ್ಲಿ ಏಳಿಗೆ ಅನ್ನೋದಾಗುತ್ತೆ, ನಮ್ಮ ಗಂಡನ ಸಂಪಾದನೆ ಅನ್ನೋದು ಜಾಸ್ತಿ ಆಗುತ್ತೆ. ಯಾವುದೇ ಒಂದು ಕಷ್ಟ ನಮಗೆ ಬರ್ತಿದೆ ಅಂತ ಅಂದಾಗ ಅದು ಅಲ್ಲೇ ತಡೆದು ನಿಂತು ನಮಗೆ ಒಂದು ಒಳ್ಳೇದನ್ನ ಮಾಡುತ್ತೆ. ಸೊ ಹಾಗಾಗಿ ಸುಮ್ ಸುಮ್ಮನೆ ಏನೇನೋ ಹೇಳೋದಿಲ್ಲ ಅಲ್ವಾ, ಎಲ್ಲಾನು ಕೂಡ ತಿಳ್ಕೊಂಡು ಹೇಳ್ತೀವಿ, ಆಯ್ತಾ? ನನ್ನ ಚಾನಲಲ್ಲಿ ಗಾಯ್ಸ್ ಸುಮ್ ಸುಮ್ಮನೆ ನಾನು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಹೇಳೋದಿಲ್ಲ. ನಾನು ಒಂದ್ಸಲ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಅದು ಒಳ್ಳೇದಾಯ್ತು ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಆಮೇಲೆ ನೀವು ನನ್ನ ಬೈಕೊಳ್ಬಾರ್ದಲ್ವಾ? ಈಗ ನಾನು ಹೇಳಿರ್ತೀನಿ ನಿಮ್ಗೆ ಈ ಥರ ಮಾಡಿ ಅಂತ, ಅದನ್ನು ಮಾಡಿದ್ಮೇಲೆ ನಿಮ್ಗೆ ಒಳ್ಳೇದಾಗಲಿಲ್ಲ ಅಂತಂದರೆ ಓ ಇವ್ರೇನೋ ಹೇಳಿದ್ರು ಬಿಡು ಅಂದ್ಕೊಂಡು ಇಗ್ನೋರ್ ಮಾಡಿಬಿಡ್ತೀರಾ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾನು ಒಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿ ನನಗೆ ಒಳ್ಳೇದಾಯಿತು ಅಂದರೆ ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡೋದು. ಸೊ ಹಾಗಾಗಿ ಕೆಲವೊಂದು ಇದೇ ರೀತಿ ಪರಿಹಾರಗಳನ್ನ ತಿಳಿಸ್ಕೊಟ್ಟಿದ್ದೀನಿ ನಾನು. ಅದ್ರದ್ದು ಎಲ್ಲಾದರೂ ಲಿಂಕ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನಿಮ್ಗೆ ಯಾವ ರೀತಿ ಸಮಸ್ಯೆ ಇದೆ ಏನಿದೆ ಅದನ್ನು ನೋಡಿಕೊಂಡು ನೀವು ಮನೆಯಲ್ಲೇ ತುಂಬ ದುಡ್ಡು ಖರ್ಚು ಮಾಡಿ ಮಾಡುವಂಥದ್ದು ಏನೂ ಅಲ್ಲ ಗೈಸ್, ಸರಿನಾ? ಸೊ ಹಾಗಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ನಾವು ಮಾಡ್ಕೊಳ್ಳುವಂಥ ತಂತ್ರಗಳಾಗಿರುತ್ತೆ, ಪರಿಹಾರಗಳು ಆಗಿರುತ್ತೆ. ಸೊ ಅದರೆಲ್ಲಾದರೂ ನಾನು ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ, ಒಮ್ಮೆ ಅದನ್ನು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ನಾಳೆನೂ ನೀವು ಇದನ್ನ ಮಾಡಿ, ಈ ದಾನ ಮಾಡಿ, ತುಂಬಾನೇ ಒಳ್ಳೇದಾಗಲಿ.
ತಾಯಿ ಲಕ್ಷ್ಮೀ ತಾಯಿ ನಿಮ್ಮ ಮನೆಗೆ ಬಂದು ನೆಲೆಸಲಿ. ಈ ವರ್ಷ ಪೂರ್ತಿ ನಿಮಗೆ ಎಲ್ಲಾನು ಕೂಡ ಏಳಿಗೆ ಆಗಲಿ, ಎಲ್ಲದರಲ್ಲೂ ಕೂಡ ನೀವು ಯಶಸ್ಸನ್ನ ಕಾಣಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊಳ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Bye bye, see you, take care.